ಎಲ್ರಿಗೂ ನಮಸ್ಕಾರ.
ಮೇಡಮ್ ಸ್ವಲ್ಪ ರೈಟ್.
ಎಲ್ರಿಗೂ ನಮಸ್ಕಾರ.
ಮೇಡಮ್ ಸ್ವಲ್ಪ ರೈಟ್.
ಡೆಫಿನೆಟ್ಲಿ ಖುಷಿ ಆಗುತ್ತೆ, ಯಾಕೆಂದರೆ ನಾವು ಈ ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಡಿಸೈಡ್ ಮಾಡಿದಾಗ ಅಥವಾ ಕೃಷ್ಣ ನಿರ್ದೇಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಬ್ವಿಯಸ್ಲಿ, because ಒಂದೇ ಸಿನಿಮಾಗೆ ಎರಡು ಪ್ರಶಸ್ತಿ ಬಂದಿರುವಂಥದ್ದು ಬಹಳ ಡಬಲ್ ಧಮಾಕ ಥರ ಖುಷಿ ಆಗುತ್ತೆ. ಸೊ ಹಾಗೆ ನಮ್ಮ ಸಿನಿಮಾನ ಇಷ್ಟಪಟ್ಟಿರೋ ಆಡಿಯನ್ಸ್ನ ಡೆಫಿನೆಟ್ಲಿ ಡಿಸಪಾಯಿಂಟ್ ಮಾಡಲ್ಲ. ಲವ್ ಮಾಕ್ಟೇಲ್ ತ್ರೀ ಕೂಡ ರೆಡಿ ಆಗಿದೆ. ಸೊ ಹಾಗಾಗಿ ಖುಷಿ ಆಗುತ್ತೆ, ಅಂದರೆ ಒಂದೇ ಸಿನಿಮಾಗೆ ಇಷ್ಟೊಂದು ಪ್ರಶಸ್ತಿ ಆ್ಯಂಡ್ ಜನರ ಮೆಚ್ಚುಗೆ ಕೂಡ ಪಡೆದಿರೋಂಥದ್ದು ತುಂಬ ಖುಷಿ ಆಗುತ್ತೆ. Thank you. ಎಲ್ರಿಗೂ ನಮಸ್ಕಾರ.
ಮೇಡಮ್ ಸ್ವಲ್ಪ ರೈಟ್.
ಡೆಫಿನೆಟ್ಲಿ ಖುಷಿ ಆಗುತ್ತೆ, ಯಾಕೆಂದರೆ ನಾವು ಈ ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಡಿಸೈಡ್ ಮಾಡಿದಾಗ ಅಥವಾ ಕೃಷ್ಣ ನಿರ್ದೇಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಬ್ವಿಯಸ್ಲಿ, because ಒಂದೇ ಸಿನಿಮಾಗೆ ಎರಡು ಪ್ರಶಸ್ತಿ ಬಂದಿರುವಂಥದ್ದು ಬಹಳ ಡಬಲ್ ಧಮಾಕ ಥರ ಖುಷಿ ಆಗುತ್ತೆ. ಸೊ ಹಾಗೆ ನಮ್ಮ ಸಿನಿಮಾನ ಇಷ್ಟಪಟ್ಟಿರೋ ಆಡಿಯನ್ಸ್ನ ಡೆಫಿನೆಟ್ಲಿ ಡಿಸಪಾಯಿಂಟ್ ಮಾಡಲ್ಲ. ಲವ್ ಮಾಕ್ಟೇಲ್ ತ್ರೀ ಕೂಡ ರೆಡಿ ಆಗಿದೆ. ಸೊ ಹಾಗಾಗಿ ಖುಷಿ ಆಗುತ್ತೆ, ಅಂದರೆ ಒಂದೇ ಸಿನಿಮಾಗೆ ಇಷ್ಟೊಂದು ಪ್ರಶಸ್ತಿ ಆ್ಯಂಡ್ ಜನರ ಮೆಚ್ಚುಗೆ ಕೂಡ ಪಡೆದಿರುವಂಥದ್ದು ತುಂಬ ಖುಷಿ ಆಗುತ್ತೆ. Thank you.